ಬಗ್ಗೆ ರಾಜ್ಯದಲ್ಲಿ ಬಹಳ ಚರ್ಚೆ ನಡೀತಾ ಇದೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಏನಪ್ಪ ಕರಿಬೇಕು ಅಂತ ಹೇಳಿದರೆ ಇದು ಬೆಲೆ ಏರಿಕೆಯನ್ನು ಮಾಡ್ತಕ್ಕಂಥ ಸರ್ಕಾರ ಇದು ರೈತ ವಿರೋಧಿ ಸರ್ಕಾರ ಇದು ತೆರಿಗೆ ಹೆಚ್ಚಳ ಮಾಡ್ತಕ್ಕಂಥ ಸರ್ಕಾರ ಈಗ ಉದಾಟದ ಹಾಲಿನ ಬೆಲೆಯನ್ನ ಈಗ ಈ ಹಿಂದೆ ಆಲ್ರೆಡಿ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿರ್ತಕ್ಕಂಥ ದಿನ ಅದನ್ನ ರೈತರಿಗೆ ಕೊಡ್ತೀವಿ ಅಂತ ಹೇಳಿ ಏನ್ ಕೊಟ್ಟರು ರೈತರಿಗೆ ಈಗ ಮತ್ತೆ ಮೂರು ರೂಪಾಯಿ ಪರ್ ಲೀಟರ್ಗೆ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇದರಿಂದ ಯಾರೇ ಹೊರೆಯಾಗತ್ತೆ ಇದನ್ನ ಕರ್ನಾಟಕ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕು ಮಾನ್ಯ ಸಿದ್ದರಾಮಯ್ಯ ಅವರಿಂದ ವಿನಂತಿಯನ್ನು ಮಾಡ್ಕೊಳ್ತೇನೆ ನೀವು ಈ ಹಿಂದೆ ಪೆಟ್ರೋಲ್ ಬೆಲೆ ಹೆಚ್ಚಿಗೆ ಮಾಡಿದ್ರಿ ಡೀಸೆಲ್ ಬೆಲೆ ಹೆಚ್ಚಿಗೆ ಮಾಡಿದ್ರಿ ಹಾಲಿನ ತರ ಹೆಚ್ಚಿಗೆ ಮಾಡಿದ್ರಿ ವಿದ್ಯುತ್ ತರ ಹೆಚ್ಚಿಗೆ ಮಾಡಿದ್ರಿ ಕೆ ಎಸ್ ಆರ್ ಟಿ ಸಿ ಸಾರಿಗೆ ದರವನ್ನು ಹೆಚ್ಚಿಗೆ ಮಾಡಿದ್ರಿ ಆಮೇಲೆ ರಿಜಿಸ್ಟ್ರೇಷನ್ ಶುಲ್ಕವನ್ನು ಹೆಚ್ಚು ಮಾಡಿದ್ರಿ ಸ್ಟ್ಯಾಂಪ್ ಡ್ಯೂಟಿಯನ್ನು ಹೆಚ್ಚು ಮಾಡಿದ್ರಿ ಮೆಟ್ರೋ ದರವನ್ನ ಹೆಚ್ಚು ಮಾಡಿದ್ರಿ ಒಂದ್ ರೀತಿ ಈ ಸರ್ಕಾರ ರೈತ ವಿರೋಧಿ ಸರ್ಕಾರ ಜನ ವಿರೋಧಿ ಸರ್ಕಾರ ತೆರಿಗೆ ಹೆಚ್ಚಳ ಮಾಡತಕ್ಕಂಥ ಆಮೇಲೆ ಬೆಲೆ ಹೆಚ್ಚಳ ಮಾಡ್ತಕ್ಕಂಥ ಜನ ವಿರೋಧಿ ಸರ್ಕಾರ ಹಾಗಾಗಿ ಮತ್ತೆ ಏನಾದರೂ ಹಾಲಿನ ದರವನ್ನು ಈ ಸರ್ಕಾರ ಹೆಚ್ಚಿಗೆ ಮಾಡಿದ್ದೆ ಆದರೆ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳದ್ಕೆ ಕುಚಿಯ ಬಗ್ಗೆ ರಾಜ್ಯದಲ್ಲಿ ಬಹಳ ಚರ್ಚೆ ನಡೀತಾ ಇದೆ ಸಿದ್ದರಾಮಯ್ಯ ಅವರು ಉಳಿತಾರೋ ಸಿದ್ದರಾಮಯ್ಯ ಅವ್ರು ಹೋಗ್ತಾರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೋ ಅಥವಾ ಹಿಂದಾರ ಆಗ್ತಾರೆ ಅನ್ನುವಂಥ ವಿಷಯ ಇಡೀ ರಾಜ್ಯಾದ್ಯಂತ ಚರ್ಚೆ ನಡೀತಾ ಇದೆ ಎಲ್ಲ ಮಂತ್ರಿಗಳು ದೆಹಲಿಗೆ ಹೋಗ್ತಾ ಇದ್ದಾರೆ ಅನೇಕ ಜನ ಕಾಂಗ್ರೆಸ್ ಶಾಸಕರು ದೆಹಲಿಗೆ ಹೋಗ್ತಾ ಇದ್ದಾರೆ ಹೈಕಮಾಂಡ್ ಭೇಟಿ ಮಾಡಬೇಕು ಮಲ್ಲಿಕಾರ್ಜುನ್ ಖರ್ಗೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಡೆಲ್ಲಿ ಟು ಬೆಂಗಳೂರು ಬೆಂಗಳೂರು ಡೆಲ್ಲಿ ಎಲ್ಲ ಶಾಸಕರು ಮಂತ್ರಿಗಳು ಓಡಾಡ್ತಾ ಇದ್ದಾರೆ ನಾನು ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ ಮುಖ್ಯಮಂತ್ರಿ ಯಾರಾಗ್ತಾರೋ ಬಿಡ್ದು ನಮಗೆ ಬೇರೆಯೇ ವಿಷಯ ನಮಗೆ ಈಗ ಸದ್ಯ ಬೇಕಾಗೇ ಇಲ್ಲ ವಿಷಯ ನಮಗೆ ಬೆಳಗಾಂನಲ್ಲಿ ಬಿಜಾಪುರದಲ್ಲಿ ಬಾಗಲಕೋಟೆಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಶುಗರ್ ಕೇನ್ ಕಬ್ಬಿನ ರೈತರು ರೈತರು ಹೋರಾಟ ಮಾಡ್ತಾ ಇದ್ದಾರೆ ಪರ್ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಿ ಅಂತ ಕೇಳ್ತಾ ಇದ್ದಾರೆ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಬೇಗನೆ ಅಂತ ಕೊಡಬೇಕು ತಮ್ಮ ನಿರ್ಧಾರ ಏನು ಅಂತ ಹೇಳಬೇಕು ರೈತರು ಭಾಳ ಕಂಗಾಲಾದ ಹೋಗಿದ್ದಾರೆ ಆತಂಕದಲ್ಲಿದ್ದಾರೆ ಹಾಗಾಗಿ ಕೂಡಲೇ ಏನು ಶುಗರ್ ಫ್ಯಾಕ್ಟ್ರಿಗಳ ಮಾಲೀಕರನ್ನ ಮಾತುಕತೆಗೆ ಕರೆದು ಏನು ರಸ್ತೆನಲ್ಲಿದ್ದಾರೆ ರೈತರು ಅವರಿಗೆ ಪರಿಹಾರವನ್ನ ಕೊಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ ದಿನದಿಂದ ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯದ ರೈತರು ಹಾಗಾಗಿ ಈ ಡಿಸಿಷನ್ ಆಗುವವರೆಗೆ ಮೂರ್ ಸಾವಿರದ ಐನೂರು ರೂಪಾಯಿ ಕನ್ನಿಗೆ ನಿರ್ಧಾರ ಆಗುವವರೆಗೆ ನಾವು ಕಟಾವು ಮಾಡೋದಿಲ್ಲ ಕಬ್ಬನ್ನು ಕಟಾವು ಮಾಡ್ತೀವಿ ಯಾವಾಗ ಅಂತ ಹೇಳಿದ್ರೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ನಿರ್ಧಾರ ಮಾಡಿದಾಗ ಮಾತ್ರ ನಾವು ಕಬ್ಬನ್ನು ಕಟಾವು ಮಾಡ್ತೇವೆ ಇಲ್ಲ ಹೇಳಿದ್ರೆ ನಾವು ಕಬ್ಬನ್ನು ಕಟಾವು ಮಾಡೋದಿಲ್ಲ ಬೇಕಾದ್ರೆ ನೀವು ಶುಗರ್ ಫ್ಯಾಕ್ಟ್ರಿಗಳನ್ನ ಹಾಕೊಂಡಿರಿ ಅಂತ ಹೇಳಿ ರೈತರಿಗೆ ಇವತ್ತು ನಿರ್ಧಾರವನ್ನು ಮಾಡಿದ್ದಾರೆ ಸೊ ಹಂಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಕೂಡಲೇ ಎಲ್ಲ ರಾಜ್ಯ ರಾಜ್ಯದ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳ ಮಾಲೀಕರನ್ನ ಕರ್ಬಿಟ್ಟು ನೀವು ಮಾತುಕತೆಯನ್ನ ಮಾಡಿ ರೈತರ ಪರವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಆಗ್ರಹಪಡಿಸುತ್ತೆ ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಇದ್ದ ಹಗಲು ರಾತ್ರಿ ಧರಣಿ ಮಾಡ್ತಾ ಇದ್ದಾರೆ ರೈತರ ಜೊತೆ ನಮ್ಮ ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ತೀವಿ ನಾನು ರೈತರ ಹೋರಾಟವನ್ನ ಅಂತ ಅಂತೇಳಿ ಬಿಜೆಪಿ ನಮ್ಮ ರಾಜ್ಯಾಧ್ಯಕ್ಷರು ನೋಗಿ ಧರಣಿಯಾಗಿ ಕೂತಿದ್ದಾರೆ ಹಾಗಾಗಿ ನಾನು ಆಗ್ರಹ ಪಡಿಸ್ತೇನೆ ಕೂಡಲೇ ಕಬ್ಬು ಬೆಳೆ

ಮೂರು ವೋಟ್ನ ಕಳ್ತನ ಮಾಡುವಂಥದ್ದು ಅಕ್ರಮವಾಗಿ ಮತದಾನವನ್ನು ಮಾಡ್ತಕ್ಕಂಥದ್ದು ಮಾಡಿಸ್ತಕ್ಕಂಥದ್ದು ಕೆಲಸವನ್ನು ಯಾರಪ್ಪ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಇಡೀ ದೇಶದ ಎಲ್ಲ ಜನರಿಗೆ ಬಂದು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇತ್ತು ಪಿ ಎನ್ ನಂತರ ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲಿ ಚುನಾವಣೆ ಸುಧಾರಣೆಯ ಕಡೆಗೆ ಹೋಗ್ತಾ ಇತ್ತು ಅದು ಪ್ರತಿ ವರ್ಷದಿಂದ ವರ್ಷಕ್ಕೆ ಪ್ರತಿ ಚುನಾವಣೆಯಿಂದ ಚುನಾವಣೆಗೆ ಚುನಾವಣೆ ಅಂತ ಒಂದು ಸುಧಾರಣೆಯ ಕಡೆಗೆ ಹೋಗ್ತಾ ಇದೆ ಆದ್ದರಿಂದ ಮತ್ತು ಮತ್ ಮತ್ತು ದೇಶದಲ್ಲಿ ಜನರು ಮತದಾರರು ಜಾಗೃತರಾಗಿದ್ದಾರೆ ಮತ್ತು ದೇಶದಲ್ಲಿ ಯುವ ಮತದಾರರು ಜಾಸ್ತಿ ಇದ್ದಾರೆ ಉದಾಹರಣೆಗೆ ಅರವತ್ತು ಪರ್ಸೆಂಟ್ ಅರವತ್ತೈದು ಪರ್ಸೆಂಟ್ ಯುವ ಮತದಾರರಿದ್ದಾರೆ ಅವ್ರಿಗೆ ಅವೇರ್ನೆಸ್ ಇದೆ ಯಾರಿಗೆ ವೋಟ್ ಹಾಕಬೇಕು ಯಾರಿಗೆ ವೋಟ್ ಹಾಕಬಾರ್ದು ಅಂತ ಮತ್ತು ಜನರು ಕೂಡ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿದೆ ಟಿ ವಿ ನೋಡೋಂಥವ್ರ ಸಂಖ್ಯೆ ಜಾಸ್ತಿ ಆಗಿದೆ ಮತ್ತು ಓದ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗಿದೆ ಎಜುಕೇಷನ್ ಇಡೀ ದೇಶದಲ್ಲಿ ಜಾಸ್ತಿ ಆಗಿದೆ ಪರಿಣಾಮವಾಗಿ ಇಡೀ ದೇಶ ಕಾಂಗ್ರೆಸ್ ಅಂತಕ್ಕಂಥದ್ದು ಅಭಿವೃದ್ಧಿಯನ್ನು ಮಾಡ್ತೇ ಇರಲಿಲ್ಲ ಅದು ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ರಾಜ್ಯಗಳಲ್ಲಿ ಬಿ ಜೆ ಪಿ ಗೆಲ್ತಾ ಇರೋದ್ರಿಂದ ಇದನ್ನು ಅರಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲವರು ಕಾಂಗ್ರೆಸ್ ಪಾರ್ಟಿಗೆ ಇದನ್ನು ಜೀರ್ಣ ಮಾಡ್ಕೊಳ್ಳೋಕಾಗ್ತಾ ಇಲ್ಲ ಹಾಗಾಗಿ ಯಾರ ಮೇಲೆ ಈ ಒಂದು ಸಮಸ್ಯೆಯನ್ನು ಹಾಕೋದು ವಿ ಎಂ ಮಷನ್ ಹಾಕೋದು ಏನು ವೋಟ್ ಚೋರಿ ಅಂತ ಹಾಗಾಗಿ ಜನ ಏನು ತೀರ್ಪು ಕೊಡ್ತಾ ಇದ್ದಾರೆ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ತೀರ್ಪನ್ನು ಜನ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ ಹಾಗಾಗಿ ವೋಟ್ ಚೋರಿ ಈ ತರದ್ದು ಏನು ನಡೀತಾ ಇಲ್ಲ ಬಿಹಾರದಲ್ಲಿ ಅರವತ್ತೈದು ಲಕ್ಷ ಜನ ಲಕ್ಷ ಜನ ಮತದಾರರು ಅಕ್ರಮ ಮತದಾರರಿದ್ದಾರೆ ಸುಪ್ರೀಂ ಕೋರ್ಟ್ ಅದರಲ್ಲಿ ನಲವತ್ತೇಳು ಲಕ್ಷಕ್ಕಿಂತ ಹೆಚ್ಚು ಜನ ಅಕ್ರಮ ಮತದಾರರು ಅಂತ ಸುಪ್ರೀಂ ಕೋರ್ಟ್ ಒಪ್ಕೊಳ್ಬೇಕಾಗಿತ್ತು ಆಮೇಲೆ ಅದ್ರ ಬಗ್ಗೆ ರಾಹುಲ್ ಗಾಂಧಿ ಒಬ್ಬೊಬ್ಬರ ಸ್ಟೇಟ್ಮೆಂಟ್ ಕೂಡ ಮಾಡುತ್ತ ಹಾಗಾಗಿ ಅಕ್ರಮ ಮತದಾರರು ಯಾರು ಹಾಗಾಗಿ ಎರಡರಡುಗಳಿಗೆ ಹೋಗಿ ಮತದಾರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೊಡಿ ಕಂಪ್ಲೇಂಟ್ ಕೊಡಿ ವಿವರವಾಗಿರ್ತಕ್ಕಂಥ ಡಾಕ್ಯುಮೆಂಟ್ ಅನ್ನ ಸುಪ್ರೀಂ ಕೋರ್ಟ್ಗೆ ಕೊಡಿ ವಿವರವಾಗಿರ್ತಕ್ಕಂಥ ಡಾಕ್ಯುಮೆಂಟ್ ಅಂತ ಚುನಾವಣೆ ಇದೆ ಚುನಾವಣಾ ಕಮಿಷನ್ ಮುಕ್ತವಾಗಿದೆ ಸುಪ್ರೀಂ ಕೋರ್ಟ್ ಮುಕ್ತವಾಗಿದೆ ಯಾಕೆ ಎದುಕೊಳ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಬರೀ ಪೇಪರ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ ಕೊಡಿ ವಿ ದಾಖಲಾತಿಗಳನ್ನು ಬಿಡುಗಡೆ ಮಾಡಿ ದಾಖಲಾತಿಗಳನ್ನು ಸಂಪೂರ್ಣವಾಗಿ ನನ್ನ ಹತ್ರ ಹಾವಿದೆ ಹಾಗಿದೆ ಅಂತೇಳಿ ಖಾಲಿ ಮುಟ್ಟಿ ಇಟ್ಕೊಂಡು ನಾನು ಬಿಡ್ತೀನಿ ಬಿಡ್ತೀನಿ ಅಂತೇಳಿ ಹಾವನ್ನು ಬಿಡ್ತಾ ಇದ್ರು ಹಾಗಾಗಿ ರಾಹುಲ್ ಗಾಂಧಿ ಅವರು ಏನು ವ್ಯವಸ್ಥೆ ಇಡೀ ದೇಶಕ್ಕೆ ಜನಕ್ಕೆ ಅರ್ಥ ಆಗಿದೆ ಆದ್ರಿಂದ ಜನ ರಾಹುಲ್ ಗಾಂಧಿಯವರ ಹೇಳಿಕೆಗಳ ಬಗ್ಗೆ ರಾಹುಲ್ ಗಾಂಧಿಯವರ ಸ್ಟೇಟ್ಮೆಂಟ್ಗಳ ಬಗ್ಗೆ ತಲೆ ಕಳಿಸ್ಕೊಳ್ತಾ ಇಲ್ಲ ಹಾಗಾಗಿ ಕಾಂಗ್ರೆಸ್ ಅನ್ನ ಜನ ನಂಬ್ತಾ ಇದ್ದಾರೆ ಕಾಂಗ್ರೆಸ್ ಅನ್ನ ಇಡೀ ದೇಶದಲ್ಲಿ ಜನ ಮೂಲೆ ಗುಂಪು ಮಾಡಿದ್ದಾರೆ ಇದನ್ನ ಅರವಸ್ಕೊಳ್ಳಕ್ ಆಗ್ತಾ ಇಲ್ಲ ಸ್ವಲ್ಪ ರಿಯಾಲಿಟಿ ಏನು ಅಂತಕ್ಕಂಥದ್ದನ್ನ ಆತ್ಮಾವಲೋಕನ ಮಾಡ್ಕೊಳ್ಬೇಕು ಕಾಂಗ್ರೆಸ್ ನಿಜವಾದ ಸಂಗತಿ ಏನು ಅಂತಕ್ಕಂಥದ್ದನ್ನ ಕಾಂಗ್ರೆಸ್ ಮನವರಿಕೆ ಮಾಡ್ಕೊಳ್ಬೇಕು ಅರ್ಥ ಪಡ್ಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ರಾಹುಲ್ ರಾಹುಲ್ ಗಾಂಧಿ ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ ಸತ್ಯವನ್ನ ಬಚ್ಚಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ನಾನು ಅವರಿಗೆ ಮತ್ತೊಮ್ಮೆ ಹೇಳೋದಕ್ಕೆ ಬಯಸ್ತೇನೆ